ನಮಸ್ಕಾರ ವೀಕ್ಷಕರೇ ರಂಗಭೂಮಿ ನ್ಯೂಸ್ಗೆ ಸ್ವಾಗತ ನಾನು ಋಷಿ ಕಾನಾಗ್ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಬಸವಾದಿ ಕಲ್ಯಾಣದ ಶಿವಶರಣ ಶ್ರೀ ಹೂಗಾರ ಮಾದಯ್ಯನವರ ಜಯಂತೋತ್ಸವ ಅದ್ಧೂರಿಯಾಗಿ ನಡೆದಿದೆ ಮಹಿಳೆಯರು ಕುಂಭಕಳಶ ಹೊತ್ತು ಸಾಗಿದ್ರೆ ಡೊಳ್ಳು ಕುಣಿತ ಮಂಗಳವಾದಿಗಳು ಮೆರುಗು ತಂದಿದೆ ಯಾದಗಿರಿ ನಗರದ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆದ ಬಸವಾದಿ ಕಲ್ಯಾಣದ ಶಿವಶರಣ ಶ್ರೀ ಹೂಕಾರ ಮದಯ್ಯನವರ ಜಯಂತೋತ್ಸವ ದಿವ್ಯ ಸಾನಿಧ್ಯದಲ್ಲಿ ಷಟಸ್ಥಲ ಬ್ರಹ್ಮ ಶ್ರೀ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರು ಪರಮಪೂಜ್ಯ ಶ್ರೀ ಶಾಂತಮಲ್ಲಿಕಾರ್ಜುನ ಪಾಂಡಿತ್ಯಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀ ಶಿವಶೇಖರ ಮಹಾಸ್ವಾಮಿಗಳು ಪರಮಪೂಜ್ಯ ಶ್ರೀ ಕಾಳಹಸ್ತೇಂದ್ರ ಮಹಾಸ್ವಾಮಿಗಳು ಪರಮಪೂಜ್ಯ ಶ್ರೀ ಶರಣು ಜಿ ಗದ್ದುಗೆ ಚರಬಸವೇಶ್ವರ ಸಂಸ್ಥಾನ ಮಠ ಶಹಾಪುರ ಪರಮಪೂಜ್ಯ ಚೇತನ ಗುರುಜಿ ಕಾಳಬೆಳಗುಂದಿ ಪರಮಪೂಜ್ಯ ಗುರುದೇವ ಶರಣು ಮಹಾಲಕ್ಷ್ಮಿ ಪೀಠ ನಗರದ ಸಮೀಪದಿಂದ ಅಲಂಕೃತಗೊಂಡ ವಾಹನದಲ್ಲಿ ಕಲ್ಯಾಣದ ಶರಣ ಹೂಗಾರ ಮಾದಯ್ಯನವರ ಭಾವಚಿತ್ರದ ಮೆರವಣಿಗೆಯ ಮೂಲಕ ಕುಂಭ ಹೊತ್ತ ಮಹಿಳೆಯರು ಕಳಶ ಮೇಳ ಡೊಳ್ಳು ಕುಣಿತ ಮಂಗಳವಾದಿಗಳೊಂದಿಗೆ ಮತ್ತು ಮಾದಯ್ಯ ಅವರ ಭಾವಚಿತ್ರಕ್ಕೆ ಕ್ರೇನ್ ಮೂಲಕ ಹಾರ ಹಾಕಿ ಪುಷ್ಪದಳ ಭವ್ಯ ಮೆರವಣಿಗೆಯಲ್ಲಿ ಭಾಗವಹಿಸಿ ಯಾದಗಿರಿ ಜಿಲ್ಲೆಗೆ ಮೆರುಗು ತಂದಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಹೂಗಾರ ಸಮಾಜದ ಅಧ್ಯಕ್ಷರಾದ ಭೀಮಣ್ಣ ಹೂಗಾರ ಸೂರ್ಯಕಾಂತ ಪೂಲಾರಿ ವಿಶ್ವನಾಥ ಹೂಗಾರ ಮಾನಪ್ಪ ಹೂಗಾರ ರಾಚಣ್ಣಗೌಡ ಗೌರವ ಅಧ್ಯಕ್ಷರು ಕಂಡಪ್ಪ ಪೂಜಾರಿ ಸಂಗಮೇಶ ಹೂಗಾರ ಕೋಡೇಕಲ್ಲು ಶಿವಶರಣಪ್ಪ ಹೂಗಾರ ಶಾಪುರ ಮಹದೇವಪ್ಪ ಯಾದಗಿರಿ ಸೋಮಶೇಖರ ಹೂಗಾರ ಕಾಳೆಬೆಳಗುಂದಿ ಮತ್ತು ತಾಲೂಕು ಅಧ್ಯಕ್ಷರಳು ಹೂಗಾರು ಸಮಾಜದ ಬಂಧುಗಳು ಉಪಸ್ಥಿತರಿದ್ದರು ಶಿವಶರಣ ಹೂಗಾರ ಮಾದಯ್ಯ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಯೋಜಿಸಿರುವುದು ಹೆಮ್ಮೆಯ ಸಂಗತಿ ಜಯಂತಿಯ ಆಚರಣೆಗೆ ಸೀಮಿತವಾಗಿದೆ ಅವರ ಸಂದೇಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಹೆಚ್ಚು ಸಾರ್ಥಕವಾಗುವುದು ಸಂಘಟಿತವಾಗಿ ಜಯಂತಿ ಆಚರಿಸುವ ಸಮಾಜವು ಮಕ್ಕಳ ಭವಿಷ್ಯಕ್ಕೆ ಅಡಿಪಾಯವಾಗುವ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು ಎಂದು ವಿಶ್ವನಾಥ ಸಾಹುಕಾರ ತಿಳಿಸಿದರು ರಂಗಭೂಮಿ ನ್ಯೂಸ್ ಯಾದಗಿರಿ ಸಂಪಾದಕರು ಒಂಬತ್ತು ನಾಲ್ಕು ಎಂಟು ಒಂದು ಒಂಬತ್ತು ನಾಲ್ಕು ಒಂದು ಒಂಬತ್ತು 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 ಇದಾಗಿತ್ತು ಈ ಕ್ಷಣದ ರಂಗಭೂಮಿ ನ್ಯೂಸ್ ನಮಸ್ಕಾರ